ಆನೆ ದಾಳಿಯಿಂದ ಸಂಕಷ್ಟಕ್ಕೀಡಾದ ರೈತರನ್ನು ಸರ್ಕಾರ ಹಾಗೂ ಅರಣ್ಯ ಇಲಾಖೆ ನಿರ್ಲಕ್ಷ್ಯ ವಹಿಸುತ್ತಿದೆ ಎಂದು ಆರೋಪಿಸಿ ಬಿಜೆಪಿ ರೈತ ಮೋರ್ಚಾ ಸದಸ್ಯರು ಎಐಟಿ ವೃತ್ತದಿಂದ ಅರಣ್ಯ ಇಲಾಖೆ ಕಚೇರಿಯವರೆಗೂ ತೆರಳಿ ಪ್ರತಿಭಟನೆ ನಡೆಸಿದರು.
ವಿರೋಧಿ ಜಿಲ್ಲಾಡಳಿತಕ್ಕೆ ಎಲ್ಲಿಯವರೆಗೂ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಓಡಿಸಿ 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 ಜಾರ್ಜ್ಗೆ ಕಣ್ಮುಚ್ಚ ಕುಳಿತಿರೋ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ, ರೈತರ ರಕ್ಷಣೆ ವಿಫಲ ಇರುತ್ತೆ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ.
ಚಿಕ್ಕಮಗಳೂರು ಜಿಲ್ಲೆಯ ಹಲವು ಭಾಗಗಳಲ್ಲಿ ಕಾಡಾನೆಗಳ ಗುಂಪು ದಾಳಿ ಮಾಡಿ ಪ್ರಾಣಹಾನಿ ಹಾಗೂ ಬೆಳೆಹಾನಿ ಸಂಭವಿಸಿದ್ದು, ಇದುವರೆಗೂ ಹಾನಿಗೊಳಗಾದ ರೈತರಿಗೆ ಸರ್ಕಾರದಿಂದಾಗಲಿ ಅರಣ್ಯ ಇಲಾಖೆಯಿಂದಾಗಲಿ ಯಾವುದೇ ಪರಿಹಾರ ದೊರೆತಿಲ್ಲ, ರೈತರ ಕಷ್ಟ ಇವರುಗಳಿಗೆ ಕಾಣುತ್ತಿಲ್ಲವೆಂದು ಪ್ರತಿಭಟನೆಯ ನೇತೃತ್ವ ವಹಿಸಿ ರಾಜ್ಯ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಕಲ್ಮರುಡಪ್ಪ ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದರು.
ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಕಳೆದ ಎರಡು ಮೂರು ತಿಂಗಳಿಂದ ಆನೆಗಳ ಉಪಟಳ ಜಾಸ್ತಿ ಆಗಿದ್ದು ನಮ್ಮೆಲ್ಲ ರೈತರು ಕೂಡ ಬದುಕು ಶೋಚನೀಯವಾಗಿದೆ. ಈಗಾಗಲೇ ಇದಕ್ಕಿಂತ ಮುಂಚೆ ಅತಿವೃಷ್ಟಿಯಿಂದ ಅನಾವೃಷ್ಟಿಯಿಂದ ಬಳಲಿದಂಥ ರೈತ ಈಗ ಆನೆಗಳ ಹಾವಳಿಯಿಂದ ಮತ್ತೊಮ್ಮೆ ಬಳಲ್ತಕ್ಕಂಥ ಕೆಲಸವನ್ನ ನಡೆದಿದೆ. ನಾವಿವತ್ತು ಸರ್ಕಾರವನ್ನ ಕೇಳಕ್ ಬಯಸ್ತೀವಿ, ಆನೆಗಳ ಬಂದು ಎರಡು ಮೂರು ತಿಂಗಳಾದರೂ ಕೂಡ ಜಿಲ್ಲಾ ಮಂತ್ರಿಗಳಿಗೆ, ನಮ್ಮ ಶಾಸಕರುಗಳಿಗೆ ಅದ್ರ ಬಗ್ಗೆ ಗಮನನೇ ಹರಿಸಿಲ್ವಲ್ಲ, ನೀವು ಯಾರ ಪರ ಕೆಲಸ ಮಾಡ್ತಾ ಇದ್ದೀರಾ ಅಂತಕ್ಕಂಥ ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡ್ತಾ ಇದೆ.
ಮತ್ತು ಆನೆಗಳನ್ನ ಯಾಕೆ ನೀವು ಓಡಿಸ್ತಾ ಇಲ್ಲ ಅಂತ ಇವತ್ತು ಜನ ಅಲ್ಲಲ್ಲಿ ಮಾತಾಡ್ತಾ ಇರೋದನ್ನು ಕೇಳ್ತಾ ಇದ್ದೀನಿ. ಡಿ ಎಫ್ ಅವರಿಗೆ ಜಾರ್ಜ್ ಅವರು ನಮ್ಮ ಕಡೆ ಅವ್ರ ತೋಟಕ್ಕೆ ಬರದ ರೀತಿಯಲ್ಲಿ ಅಡ್ಡ ಹಾಕಿ ಬೇರೆ ಎಲ್ಲಿಗಾರು ಹೋಗ್ಲಿ ಅಂತಕ್ಕಂಥ ಮೌಖಿಕವಾದ ಸೂಚನೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಜನ ಮಾತಾಡ್ತಾ ಇದ್ದಾರೆ. ಹೋಗ್ತಾನೆ, ಮೊನ್ನೆ ಸೀತೂರ್ನಲ್ಲಿ ಸಾವಾಯ್ತು, ಹೋಗಿ ರಾಜೇಗೌಡರು ದುಡ್ಡು ಕೊಡ್ತಾರೆ. ಏನ್ ಬೆಲೆ ಕಟ್ತಾ ಇದ್ದೀರಾ ನೀವು? ಅದನ್ನು ಕೂಡ ಜಾಸ್ತಿ ಮಾಡಿ ಕಡಿಮೆ ಯಾಕೆ ಕೊಡ್ತೀರಾ? ಅವನ ಇಡೀ ಕುಟುಂಬ ಅವನ ಆಸರೆಯಾಗಿ ನಿಂತಿದೆ. ಏನ್ ದಾಡಿ ಕೊಡ್ಲಿ, ಐವತ್ತು ಲಕ್ಷಕ್ಕೂ ಜಾಸ್ತಿ ಕೊಡಿ. ಏನು ಕಷ್ಟ ಸರ್ಕಾರ ಬೇರೆ ಬೇರೆ ಯಾವ್ದಾವ್ದಕ್ಕೋ ಖರ್ಚು ಮಾಡ್ತೀರಾ? ಇವತ್ತು ಆ, ಮೀಸಲಿಟ್ಟಿರ್ತಕ್ಕಂಥ ನಮ್ಮ ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಇವತ್ತು ನೀವು ಬೇರೆ ಬೇರೆ ಅದಕ್ಕೆ ಉಪಯೋಗಿಸ್ತೀರಾ. ಅದೇ ರೀತಿ ಇದಕ್ಕೂ ಕೂಡ ಉಪಯೋಗಿಸಿ ನಮ್ಮ ಬಡ ರೈತ ಬದುಕಂತಾನೆ, ಅವನ ಇಡೀ ಸಂಸಾರ ಅದರಿಂದ ಒಂದಿಷ್ಟು ಸಾಂತ್ವನ ನಾನು ಹೇಳ್ದಾಗತ್ತೆ. ಇದನ್ನೆಲ್ಲದನ್ನ ಕೂಡಲೇ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತಾ.
ರೈತ ಮೋರ್ಚಾದ ಉಸ್ತುವಾರಿ ರಾಮಚಂದ್ರ ಅವರು ಮಾತನಾಡಿ, ಎನ್ಆರ್ಪುರದ ಕೆರೆಮಕ್ಕಿಯಲ್ಲಿ ರೈತರ ರಕ್ಷಣೆಗೆ ಧಾವಿಸಿದ ಸಿಬ್ಬಂದಿಗಳು ಮದ್ಯಪಾನ ಮಾಡಿ ಕಾಲಹರಣ ಮಾಡುತ್ತಿದ್ದು, ಇಂಥವರುಗಳಿಂದ ರೈತರು ಯಾವ ಭರವಸೆಯನ್ನು ಇಟ್ಟುಕೊಳ್ಳಬಹುದು? ಕೂಡಲೇ ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ರೈತರ ಹಿತ ಕಾಪಾಡಬೇಕೆಂದು ಆಗ್ರಹಿಸಿದರು.
ಆತ್ಮೀಯ ಎಲ್ಲ ರೈತ ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದೂವರೆ ವರ್ಷದಿಂದ ನಿರಂತರವಾಗಿ ರೈತರ ಮೇಲೆ ಆನೆ ದಾಳಿ ಮಾಡ್ತಾ ಇದೆ, ರೈತರ ಬೆಳೆಯನ್ನು ಹಾಳೆ ಮಾಡ್ತಾ ಇದೆ. ಸಾಕಷ್ಟು ಜನ ರೈತರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ನಾವು ಬರೇ ಮೂಡಿಗೆರೆ, ಚಿಕ್ಕಮಗಳೂರು ಈ ಭಾಗದಲ್ಲಿ ಅಂತ ಇದ್ದರೆ, ಮೊನ್ನೆ ಕೊಪ್ಪ ತಾಲೂಕು ಬಾರ್ಡ್ರಲ್ಲಿ ಎನ್ ಆರ್ ಪುರ ತಾಲೂಕಲ್ಲೂ ಒಬ್ಬ ರೈತನ್ನ ಆನೆ ತುಳಿದು ಸಾಯಿಸಿದೆ. ಆದರೆ ಇವತ್ತು ಸರ್ಕಾರ ರೈತರಿಗೆ ಬೆಲೆ ಇಲ್ಲ, ಆ ರೈತರ ಜೀವಕ್ಕೆ ಬೆಲೆನೇ ಇಲ್ಲ. ಅವ್ರು ಬೆಲೆ ಕಟ್ತಿದ್ದಾರೆ ಎಷ್ಟು ಅಂತ. ಆನೆ ಓಡಿಸ್ಲಿಕ್ಕೆ ಅವ್ರು ಯಾರು ಒಂದು ಐದು ಎಕರೆ ರೈತರು ಒತ್ತುವರಿ ಮಾಡಿದರೆ ಐವತ್ತು ಜನ ಬರ್ತಾರೆ ಕೀಳಲಿಕ್ಕೆ, ಬಿಡಿಸ್ಲಿಕ್ಕೆ. ಆದ್ರೆ ಆನೆ ಬಂದರೆ ಇಬ್ಬರು ಮೂರು ಜನ ಬರ್ತಾರೆ. ಮೊನ್ನೆ ಅದೇ ಥರ ಘಟನೆ ಎನ್ ಆರ್ ಪುರದಲ್ಲಿ ಕೆರೆ ಮನೆಯಲ್ಲಿ ನಡೀತು. ಅಲ್ಲಿ ಏನಾಯ್ತಂದರೆ, ಅವರು ಅರಣ್ಯ ಇಲಾಖೆಯವರು ಓಡಿಸ್ಲಿಕ್ಕೆ ಬಂದಿದ್ರಲ್ಲ ಆನೆ, ಅವರೆಲ್ಲ ಎಣ್ಣೆ ಹಾಕ್ಕೊಂಡು ಕಾರಲ್ಲಿ ಕೂತಿದ್ರು. ಒಬ್ಬ ಫಾರೆಸ್ಟ್ರನ್ನ ಜೊತೆ ಮಾಡಿ ಈ ರೈತರನ್ನ ಕಳಿಸಿದ್ರು. ಆ ಅವ್ರು ಪಟಾಕಿ ಹೊಡೀರಿ ಅಂತೇಳಿ ಅವ್ರು ಹೇಳಿದ್ರು, ಇವ್ನು ಪಟಾಕಿ ಹೊಡಿಲಿಕ್ಕೆ ಹೋಗಿ ಒಬ್ಬ ರೈತನ ಆನೆ ತುಳಿದು ಸಾಯಿಸ್ತು. ಅಂದರೆ ಅವ್ರ ಇಲಾಖೆಯವ್ರು ಯಾರು ಸಿಗಲ್ಲ, ಅದಕ್ಕೆ ಇಲಾಖೆಯವರೆಲ್ಲ ವೆಹಿಕಲ್ ಒಳಗೆ ಕೂತಿದ್ರು. ಇದು ದುರಂತ. ನಮ್ಮ ಅಧಿಕಾರಿಗಳು ಸರ್ಕಾರ ನಡ್ಕೊಂಡು ನಡ್ಸ್ಕೊಳ್ತಾ ಇರುವಂಥ ರೈತರು ನಡ್ಸ್ಕೊಳ್ತಾ ಇರುವಂಥ ರೀತಿ. ಈ ಈ ದಿಶೆಯಲ್ಲಿ ನಾವು ಇವತ್ತೇನು ಸಾಂಕೇತಿಕವಾಗಿ ಹೋರಾಟ ಪ್ರಾರಂಭ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಇವತ್ತು ಎಲ್ಲ ಹಂತದಲ್ಲೂ ರೈತರನ್ನ ತುಳಿಯುವಂಥ ಕೆಲಸ ಏನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ, ಅದರ ವಿರುದ್ಧ ನಾವು ಹೋರಾಟವನ್ನು ನಿರಂತರವಾಗಿ ಮಾಡ್ತೀವಿ ಅಂತ ಹೇಳ್ತಾ ಧನ್ಯವಾದಗಳು.
ಉಪ ಅರಣ್ಯ ಸಂರಕ್ಷಣಾಧಿಕಾರಿ ರಮೇಶ್ ಬಾಬು ಮನವಿ ಸ್ವೀಕರಿಸಿ ಮಾತನಾಡಿ, ಅರಣ್ಯ ಇಲಾಖೆ ಈಗಾಗಲೇ ರೈತರಿಗೆ ಪರಿಹಾರ ಹಾಗೂ ಆನೆಯನ್ನು ಹಿಡಿಯುವ ನಿಟ್ಟಿನಲ್ಲಿ ಹಲವು ಕ್ರಮ ಕೈಗೊಂಡಿದ್ದು, ಆದಷ್ಟು ಬೇಗ ಇವುಗಳನ್ನು ಈಡೇರಿಸುವ ಭರವಸೆ ನೀಡಿದರು.
ಅದು ಹೆಚ್ಚಾಗಿ ನಮ್ಮ ಸಾರ್ಗೋಡು ಭಾಗದಲ್ಲಿ ಕಾಮನಡಿ ಭಾಗದಲ್ಲಿ ಒಂದು ಐದು ಮತ್ತು ಮಸ್ಕಿ ಲೆವೆಲ್ ಒಂದು ಮೂರು ನಾಲ್ಕು ಆನೆಗಳಿದ್ದಾವೆ. ಮೊದಲು ಮೊದಲಿಗೆ ನಮಗೆ ಇವುಗಳನ್ನು ನಿಯಂತ್ರಣ ಮಾಡೋದು, ಇವುಗಳಿಂದ ಏನು ರೈತರಿಗೆ ಆಗ್ತಾ ಇದೆ ಅಂತ ತೊಂದರೆಗಳನ್ನು ನಿವಾರಿಸೋದು ನಮ್ಮ ಚಾಲೆಂಜಿಂಗ್ ಆಗಿತ್ತು. ಆ ನಿಟ್ಟಿನಲ್ಲಿ ಸ್ವಲ್ಪ ನಾವು ಪರಿಣಾಮಕಾರಿಯಾಗಿ ಕೆಲಸ ಮಾಡಿದ್ದೀವಿ. ಸೆನ್ಸು ಈಗ ನಮ್ಮ ಸಾರಗೋಡು ಭಾಗದಲ್ಲಿ ಸುಮಾರು ಒಂದು ಇಪ್ಪತ್ನಾಲ್ಕು ಕಿಲೋಮೀಟರ್ ಇ ಪಿ ಟಿ ಎನ್ ಮಾಡಿದ್ದೀವಿ. ನಲವತ್ತೈದು ಕಿಲೋಮೀಟರ್ ಸೋಲಾರ್ ಟೆಂಟಿಕಲ್ ಫೆನ್ಸಿಂಗ್ ಮಾಡಿದ್ದೀವಿ. ಕೆಲವು ರೈತರು ಸೋಲಾರ್ ಫೆನ್ಸಿಂಗ್ ಮಾಡ್ಕೊಳ್ತೀವಿ ಅಂತ ಕೊಟ್ಟಾಗ ಅವ್ರಿಗೆ ಸಹಾಯಧನವನ್ನು ಕೊಟ್ಟಿದ್ದೀವಿ. ಇವುಗಳ ಪರಿಣಾಮವಾಗಿ ಈಗ ಆ ಭಾಗದಲ್ಲಿ ಸುಮಾರು ಒಂದು ಎಂಬತ್ತಷ್ಟು ಶೇಕಡ ಎಂಬತ್ತರಷ್ಟು ಸಮಸ್ಯೆ ಕಡಿಮೆ ಆಗಿದೆ.
ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಭರವಸೆಯ ಮೇರೆಗೆ ಪ್ರತಿಭಟನೆ ಹಿಂಪಡೆದ ಕಾರ್ಯಕರ್ತರು ಆದಷ್ಟು ಬೇಗ ಇವುಗಳಿಗೆ ಪರಿಹಾರ ದೊರಕದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ಎಲ್ಲ ಬೇರೆ ಬೇರೆ ರೇಟ್ ಇದೆ. ಅದ್ರ ಪ್ರಕಾರ ಸರ್ಕಾರ ಕೊಟ್ಟಂಥದ್ದು ಆಕ್ಚುಲಿ ಇದು ದಯಾತ್ಮಕ ಪರಿಹಾರ, ನಷ್ಟ ಅಲ್ಲ. ನಷ್ಟನ ಸರಿದೂಗಿಸ್ಕೊಳ್ಳೋಕ್ಕಾಗದ್ರೆ ದಯಾತ್ಮಕ ಪರಿಹಾರ ಅಂತ ಕೊಡ್ತೇವೆ, ಓಕೆನಾ? ಅದರಲ್ಲೂ ಏನೇನೋ ಪರಿಷ್ಕರಣೆ ಮಾಡಿ ಹೆಚ್ಚಿನ ಅದಕ್ಕೂ ಕೂಡ ಬೇಡಿಕೆ ಸಲ್ಲಿಸಿದ್ದೀವಿ. ಈಗ ಕಳೆದ ಬಾರಿ ರೈತ ಸಂಘದವರು ಬಂದಾಗ ಒಂದು ಮೆಮೊರಂಡಮ್ ಕೊಟ್ಟಿದ್ರು, ಅದನ್ನು ಕೂಡ ಈಗ ಸರ್ಕಾರದ ಸಲ್ಲಿಸೋದಕ್ಕೆ ಮೇಲಾಧಿಕಾರಿಗಳಿಗೆ ಕಳಿಸಿದ್ದೀವಿ. ಅದೇ ಅನುಕೂಲ ಆದರೆ ಏನು ಸರ್ಕಾರದಿಂದ ಸಿಗುವಂಥ ಸೌಲಭ್ಯನ ತಮಗೆ.
ಪ್ರತಿಭಟನೆಯಲ್ಲಿ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರಾದ ಆನಂದಪ್ಪ, ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್, ಮಧುರಾಜ್ ಅರಸ್, ಸೀತಾರಾಮ್ ಭರಣ್ಯ, ರಾಜಪ್ಪ, ನಿಶಾಂತ್ ಗೌಡ, ಚೈತ್ರಾ ಗೌಡ, ಪುನೀತ್, ಆಲ್ದೂರು ಶಶಿ, ಜೇಮ್ಸ್ ಡಿಸೋಜಾ, ಸಂತೋಷ್ ಕೋಟ್ಯಾನ್, ರಾಜೇಶ್, ಜಗದೀಶ್ ಮುಂತಾದವರು ಭಾಗಿಯಾಗಿದ್ದರು.